ನಿಮಗೆ ಕಜ್ಜಾಯವನ್ನು ಮಾಡಲಿಕ್ಕೆ ಬರ್ತಾ ಇಲ್ವಾ? ಕಜ್ಜಾಯ ಮಾಡೋದು ತುಂಬ ಕಷ್ಟ ಅಂದ್ಕೊಳ್ತೀರಾ? ಹಾಗಿದ್ರೆ ಈ ಒಂದು ಕಜ್ಜಾಯ ಥರ ಇರುವಂತಹ ಸ್ವೀಟನ್ನು ಮಾಡಿ ನೋಡಿ, ಸೇಮ್ ಕಜ್ಜಾಯ ತಿಂದಂಗೆ ಆಗುತ್ತೆ. ಮಾಡುವುದು ತುಂಬ ಸುಲಭ, ಕಜ್ಜಾಯದಷ್ಟು ಕಷ್ಟ ಏನಾಗೋದಿಲ್ಲ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಎಲ್ಲರಿಗೂ ನಮಸ್ಕಾರ. ಬನ್ನಿ ಇವತ್ತಿನ ಹೊಸ ರೆಸಿಪಿ ನೋಡ್ಕೊಂಬರೋಣ. ಕರೆಕ್ಟ್ ಮೆಜರ್ಮೆಂಟಲ್ಲಿ ತೊಗೊಳ್ಬೇಕು. ಒಂದು ಬೌಲ್ ರವೆ, ಒಂದು ಬೌಲ್ ಗೋಧಿ ಹಿಟ್ಟು, ಒಂದು ಬೌಲ್ ಅಕ್ಕಿ ಹಿಟ್ಟು, ಅದೇ ಮೆಜರ್ಮೆಂಟಲ್ಲಿ ಬೆಲ್ಲವನ್ನು ಒಂದು ಬೌಲ್ ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಕಡಾಯಿಗೆ ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಬೆಲ್ಲವನ್ನು ಹಾಕಿ ಮೂರು ಬೌಲ್ ಹಿಟ್ಟನ್ನು ತೊಗೊಂಡಿರೋದ್ರಿಂದ ಮೂರು ಬೌಲ್ ನೀರನ್ನು ತೊಗೊಳ್ಬೇಕಾಗತ್ತೆ. ನೋಡಿ, ಅದೇ ಬೌಲಲ್ಲಿ ನೀರನ್ನು ಕರೆಕ್ಟಾಗಿ ಹಾಕ್ಕೊಳ್ಬೇಕು. ನಾವು ಇಲ್ಲಿ ಈ ಒಂದು ಕರೆಕ್ಟಾಗಿ ನೀರನ್ನು ಹಾಕ್ಕೊಳ್ಳೋದ್ರಿಂದ ನಾವು ಮಾಡುವ ರೆಸಿಪಿ ಕರೆಕ್ಟಾಗಿ ಬರುತ್ತೆ. ಈ ನೀರನ್ನು ಹಾಕಿ ಪಾಕ ಬರೆಸೋದು ಬೇಡ, ಜಸ್ಟ್ ಅದು ಕರಗಿದ್ರೆ ಸಾಕಾಗುತ್ತೆ. ಕರಗಿ ಚೆನ್ನಾಗಿ ಕುದಿಬೇಕು. ಇದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳೋಣ. ನಾನಿಲ್ಲಿ ಆರ್ಗ್ಯಾನಿಕ್ ಆಗಿರುವ ಬೆಲ್ಲವನ್ನು ಯೂಸ್ ಮಾಡಿರೋದ್ರಿಂದ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇಲ್ಲ. ನೀವೇನಾದರೂ ಬೆಲ್ಲದಲ್ಲಿ ಕಸ ಇತ್ತು ಅಂದರೆ ಫಿಲ್ಟ್ರ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಇದು ಚೆನ್ನಾಗಿ ಒಂದು ರೌಂಡ್ ಕುದೀತಿದೆ. ಈ ರೀತಿ ಕುದಿಬೇಕಾಗುತ್ತೆ. ಈಗ ಒಂದೊಂದೇ ಆಗಿ ಹಿಟ್ಟನ್ನು ಹಾಕ್ಕೊಳ್ಳೋಣ. ಮೂರು ಥರದ ಹಿಟ್ಟನ್ನು ಈ ಒಂದು ಬೌಲಿಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಅದನ್ನು ಹಾಕ್ಕೊಂಡು ಈ ರೀತಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಗಂಟಾಗೋದಿಲ್ಲ, ಆರಾಮಾಗಿ ನೀವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೋದು. ಬೆಲ್ಲ ಮತ್ತು ಅಕ್ಕಿ ಹಿಟ್ಟು ಅದೆಲ್ಲ ಹಾಕಿರೋದ್ರಿಂದ ಬೇಗ ಗಂಟಾಗೋದಿಲ್ಲ. ನೋಡಿ, ಈ ರೀತಿ ತಳ ಬಿಟ್ಕೊಳ್ಳೋ ಥರ ನಾವು ಸ್ವಲ್ಪ ಹೊತ್ತು ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಹಿಟ್ಟು ಸ್ವಲ್ಪ ಅಳ್ಳಬೇಕು, ಹಿಟ್ಟು ಚೆನ್ನಾಗಿ ಬೆಂದಿರಬೇಕು. ನೋಡಿ, ಇವಾಗ ಈ ರೀತಿ ಉಂಡೆ ಕಟ್ಟೋಕ್ಕೆ ಬರಬೇಕು, ಈ ರೀತಿ ಕೈಯಲ್ಲಿ ಮುಟ್ಟು ನೋಡಿದಾಗ. ಮತ್ತು ಇದು ತಳ ಕೂಡ ಬಿಟ್ಕೊಳ್ತಾ ಇದೆ ನೋಡಿ ಇವಾಗ. ಈಗ ಇದು ಹಿಟ್ಟು ರೆಡಿ ಇದೆ ಅಂತ ಅರ್ಥ. ಇದನ್ನು ಈ ರೀತಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು ತಣ್ಣಗೆ ಮಾಡ್ಕೊಳ್ಬೇಕಾಗತ್ತೆ ಇದನ್ನು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನಾರ್ಮಲಾಗಿ ನಾವು ಕಜ್ಜಾಯ ಮಾಡಬೇಕಂದಾಗ ತುಂಬ ಸಲ ಕೆಟ್ಟೋಗುತ್ತೆ. ಏನಾದರೂ ಸ್ವಲ್ಪ ಪಾಕದಲ್ಲಿ ಮಿಸ್ಟೇಕ್ ಆಯಿತು ಅಂದರೆ ಎಣ್ಣೆಯಲ್ಲಿ ಬಿಡುವಾಗ ಎಲ್ಲ ಹಾಳಾಗೋಗುತ್ತೆ ಕಜ್ಜಾಯ. ಹಾಗಾಗಿ ಈ ಒಂದು ವಿಧಾನ ಅಂತೂ ಸ್ವಲ್ಪ ಕೂಡ ಏನೂ ಮಿಸ್ಟೇಕ್ ಆಗೋದಿಲ್ಲ, ಹಾಳಾಗೋದಿಲ್ಲ. ಈಗ ಒಂದು ದಪ್ಪದಾಗಿರುವ ಕಡಾಯಿಗೆ ಎಣ್ಣೆನ ಕಾಯ್ಸೋಕೆ ಇಟ್ಬಿಡೋಣ. ಎಣ್ಣೆ ಚೆನ್ನಾಗಿ ಕಾಯಬೇಕಾಗತ್ತೆ. ನಂತರ ನೋಡಿ, ಇದು ತಣ್ಣಗಾಗಿದೆ. ಇವಾಗ ನಾವು ಕಜ್ಜಾಯ ರೀತಿ ಕಜ್ಜಾಯ ಹೆಂಗೆ ಮಾಡ್ಕೊಳ್ತೀವಿ ಆ ರೀತಿಯಾಗಿ ಸೈಜ್ ನಾವು ತಟ್ಕೊಳ್ಬೇಕು.
ಹಿಟ್ಟನ್ನು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಿಟ್ಟು ನಾವು ಕಜ್ಜಾಯಕ್ಕೆ ಯಾವ ರೀತಿ ತೊಗೊಳ್ತೀವಿ ಆ ರೀತಿ ಸ್ವಲ್ಪ ಕೈಗೆ ಎಣ್ಣೆನ ಹಚ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತೆಗೆದು ಕೈಯಿಂದನೇ ನಾನು ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಜಾಸ್ತಿ ತಳುವಾಗಿ ಮಾಡ್ಕೊಳ್ಬಾರ್ದು, ಹದವಾಗಿ ಈ ರೀತಿ ಕೈಯಲ್ಲೇ ತಟ್ಕೊಂಡು ತಟ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿ ಉಬ್ಬಿ ಉಬ್ಬಿ ಬರುತ್ತೆ ಪೂರಿಗಳು. ನೋಡಿ, ಈ ರೀತಿಯಾಗಿ ಇದೇ ರೀತಿಯಾಗಿ ನೀವು ಎಲ್ಲವನ್ನು ಮಾಡ್ಕೊಳ್ಬೇಕು. ಜಾಸ್ತಿ ಒಂದು ಕಡೆ ದಪ್ಪನೂ ಆಗಬಾರ್ದು, ಒಂದು ಕಡೆ ತಳುವು ಆಗಬಾರ್ದು, ಹದವಾಗಿ ಬರಬೇಕು. ನೋಡಿ, ಇದು ಮಾಡುವ ವಿಧಾನ ತುಂಬ ಸುಲಭ. ಈ ರೀತಿ ಕೈಯಲ್ಲೇ ನಾವು ಮಾಡ್ಕೊಳ್ಬೋದು. ಬಾಳೆಲೆ ಅಥವಾ ಬಟರ್ ಪೇಪರ್ ಇದ್ದರೆ ಅದರಲ್ಲಿ ಕೂಡ ತಳುವಾಗಿ ನೀವು ನೀವು ಹದವಾಗಿ ರೆಡಿ ಮಾಡಿ ಇಟ್ಕೊಳ್ಬೋದು. ನಾನು ಕೈಯಲ್ಲೇ ಸ್ವಲ್ಪ ಇರೋದ್ರಿಂದ ಕೈಯಲ್ಲೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಜಾಸ್ತಿ ತಳುವಾದರೆ ಉಬ್ಬಲ್ಲ, ಹದವಾಗಿ ಬಂತು ಅಂದರೆ ಚೆನ್ನಾಗಿ ಉಬ್ಬುತ್ತೆ ಬಲೂನ್ ಥರ ಅಂತ. ಈಗ ಇದು ರೆಡಿ ಇದೆ. ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ ನೋಡಿ. ಸ್ವಲ್ಪ ಹಿಟ್ಟನ್ನು ಹಾಕಿ ನೋಡ್ತಾ ಇದ್ದೀನಿ, ಕಾದಿದೆ. ಈಗ ಒಂದೊಂದೇ ಒಂದೊಂದೇ ಈ ಒಂದು ಪೂರಿ ಥರ ರೆಡಿ ಮಾಡ್ಕೊಳ್ಳೋಣ. ಬೇಗ ಅದನ್ನು ನಾವು ಮಿಕ್ಸ್ ಮಾಡೋಕ್ಕೆ ಮುಟ್ಟಕ್ಕೆ ಹೋಗಬಾರ್ದು. ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಅದೇ ತೇಲುತ್ತೆ. ನಂತರ ನಾವು ಉಲ್ಟಾ ಮಾಡಿ ಹಾಕ್ಕೊಳ್ಬೇಕಾಗುತ್ತೆ. ಸೇಮ್ ನಾವು ಪೂರಿ ಮಾಡಿದಾಗ ಹೇಗೆ ಉಬ್ಕೊಳ್ಳುತ್ತೋ ಅದೇ ರೀತಿಯಾಗಿ ಉಬ್ಬುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ರುಚಿಯಂತೂ ಕಜ್ಜಾಯ ಥರನೇ ಇರುತ್ತೆ, ಆದರೆ ಮಾಡುವ ವಿಧಾನ ಸ್ವಲ್ಪ ಚೇಂಜ್ ಇದೆ. ಸ್ವೀಟ್ ತಿನ್ನಬೇಕು ಅನಿಸಿದಾಗ, ಕಜ್ಜಾಯ ತಿನ್ನಬೇಕು ಅನಿಸಿದಾಗ ತುಂಬ ಸುಲಭವಾಗಿ ಒಂದು ಎರಡು ನಿಮಿಷದಲ್ಲಿ ಇದನ್ನು ರೆಡಿ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಉಬ್ಬಿ ಬರ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಒಂದು ರೌಂಡ್ ಆಗಿದೆ ಈಗ. ಈ ರೀತಿ ಚೆನ್ನಾಗಿ ಎಣ್ಣೆಯನ್ನು ಬಗ್ಗಿಸಿ ನಾನು ಇದನ್ನು ತೆಕ್ಕೋತಾ ಇದ್ದೀನಿ. ದೊಡ್ಡ ಕಡಾಯಿ ಇದ್ದರೆ ಜಾಸ್ತಿ ಜಾಸ್ತಿನೇ ಹಾಕಿ ನೀವು ಕರಿಬೋದು. ನೋಡಿ, ಹಾಕ್ತಾ ಹಾಕ್ತಾನೆ ಚೆನ್ನಾಗಿ ಉಬ್ಬಿ ಉಬ್ಬಿ ಬರುತ್ತೆ. ಮೂರು ಮೂರೇ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಲೂನ್ ಥರ ಉಬ್ಬುತ್ತೆ, ತಿನ್ನೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹೀಗೆ ಎಲ್ಲವನ್ನು ಕರೆದು ನಾನು ಈ ಎಣ್ಣೆ ಎಣ್ಣೆ ಎಲ್ಲ ಬಗ್ಗಿಸ್ಬಿಟ್ಟು ಒಂದು ಬೌಲಿಗೆ ಹಾಕ್ಕೊಂಬಿಡೋಣ. ಎಷ್ಟು ಚೆನ್ನಾಗಿ ನೈಸಾಗಿ ಬಂದಿದೆ ನೋಡಿ, ಸ್ವಲ್ಪನೂ ಕ್ರ್ಯಾಕ್ ಆಗಿಲ್ಲ. ಇದೇ ಥರ ಎಲ್ಲವೂ ಬಂದಿತ್ತು. ಮಾಡಿ ಮಾಡಿ ಬಾಕ್ಸಲ್ಲಿ ರೆಡಿ ಮಾಡಿಟ್ಕೊಂಡ್ರೆ ನೀವು ಇದನ್ನು ವಾರಗಟ್ಟಲೆ ಇಟ್ಕೊಂಡು ತಿನ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಸೇಮ್ ಕಜ್ಜಾಯ ಥರನೇ ಕಾಣಿಸುತ್ತೆ, ರುಚಿನೂ ಕೂಡ ಹಾಗೇ ಇರುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಇವಾಗ ಸರ್ವಿಂಗ್ ಬೌಲಿಗೆ ಹಾಕಿದ್ದೀನಿ, ಮುರಿದು ಕೂಡ ತೋರಿಸ್ತಾ ಇದ್ದೀನಿ. ಎರಡು ಮೂರು ನಿಮಿಷ ಇದ್ದರೆ ಸಾಕು, ಈ ದಿಢೀರಾಗಿರುವ ಕಜ್ಜಾಯನ ರೆಡಿ ಮಾಡ್ಕೊಳ್ಬೋದು. ತುಂಬ ಸುಲಭ, ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಉಬ್ಬಿ ಉಬ್ಬಿ ಬಂದಿದೆ ಅಂತ. ಇವತ್ತಿನ ಸಿಂಪಲ್ ವಿಧಾನದ ಡಿಫ್ರೆಂಟ್ ಆಗಿರುವ ಕಜ್ಜಾಯ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.